ಪೂಜಾರ್.
ಸನ್ಮಾನ್ಯ ಸಭಾಪತಿಯವರೇ,
ಎಲ್ಲ ತಪ್ಪ ನಡೆದಿದೆ ಇಲ್ಲಿ ರೀ ಭೋಜೇಗೌಡ್ರೆ, ಇದು ಸದನದಲ್ಲಿ ಎಲ್ಲ ತಪ್ಪ ನಡೆದಿದೆ, ಒಂದು ಸರಿ ನಡೆದಿಲ್ಲ. ಏನೋ ಹೇಳಿದಿ ನೀನು?
ಘನತವೆತ್ತ ರಾಜ್ಯಪಾಲರು ವಿಧಾನಮಂಡಲದಲ್ಲಿ ಮಂಡಿಸಿದ ಭಾಷಣದ ಬಗ್ಗೆ ಚರ್ಚಿಸಲಿಕ್ಕೆ ಅವಕಾಶ ಕೊಟ್ಟದಕ್ಕೋಸ್ಕರ ತಮಗೆ ಧನ್ಯವಾದಗಳು. ಸಭಾಪತಿಯವರೇ, ರಾಜ್ಯಪಾಲರು ಮಂಡಿಸಿದ ಭಾಷಣದಲ್ಲಿ ಸುಮಾರು 31 ಪುಟಗಳ 82 ವಿಷಯಗಳೊಳಗೊಂಡಂತ ಅವರ ಭಾಷಣ ಪೂರ್ತಿ ಕೇಳಿದ ಮೇಲೆ ಒಬ್ಬ ಸಜ್ಜನ ರಾಜ್ಯಪಾಲರ ಬಾಯಲ್ಲಿ ಸಿದ್ಧಪಡಿಸಿದ ಸರ್ಕಾರಿ ಸತ್ಯಕ್ಕೆ ದೂರವಾದಂಥ ಮಾತುಗಳನ್ನು ಕೇಳುವಂಥ ಅನಿವಾರ್ಯತೆ ಆಯಿತು ಅಂತ ನನಗನ್ಸಿತ್ತು. ಈ ಧರ್ಮರಾಯನ ಬಾಯಲ್ಲಿ ಒಂದು ಸರ್ತಿ ಅಶ್ವತ್ಥಾಮ ಹತ ಕುಂಜರ ಅಂತ ಹೇಳಿ ಒಂದು ಮಾತು ಬಂತಂತೆ. ಸಾಮಾನ್ಯವಾಗಿ ಕುರುಕ್ಷೇತ್ರ ಯುದ್ಧದಲ್ಲಿ ಈ ದ್ರೋಣಾಚಾರ್ಯರನ್ನು ಯಾರಿಗೂ ಎದುರಿಸಲಿಕ್ಕಾಗಲಿಲ್ಲ. ಯಾಕಂದ್ರೆ ಅಷ್ಟು ಶಕ್ತಿಶಾಲಿಯಾದಂಥ ಒಬ್ಬ ಯೋಧ ಅವರು. ಅವರಿಗೆ ಅವರು ಶಸ್ತ್ರ ಸನ್ಯಾಸವನ್ನು ಮಾಡಿಸ್ಬೇಕಾಗಿತ್ತು, ಬೇರೆ ದಾರಿ ಇರಲಿಲ್ಲ. ಆಗ ಧರ್ಮರಾಯ ಸುಳ್ಳು ಹೇಳೋದಿಲ್ಲ ಅಂತೇಳಿ ಪ್ರಚಾರ ಇತ್ತು. ಧರ್ಮರಾಯ ಸುಳ್ಳು ಹೇಳೋದಿಲ್ಲ, ಸತ್ಯ ಮಾತು ಹೇಳೋರು ಅಂತೇಳಿ. ಇದ್ದಕ್ಕಿದ್ದಂತೆ ಧರ್ಮರಾಯ ಹೇಳಿದ್ದಂತೆ, ಅಶ್ವತ್ಥಾಮ ಹತ, ಅಶ್ವತ್ಥಾಮ ಅಂದ್ರೆ ದ್ರೋಣಾಚಾರ್ಯರ ಮಗ, ಅಶ್ವತ್ಥಾಮ ಹತ, ಸ್ವಲ್ಪ ನಿಧಾನ ಮಾಡಿ ಕುಂಜರ ಅಂತ ಹೇಳಿದಂತೆ. ಅಶ್ವತ್ಥಾಮ ಹತ ಅಂತ ಕೇಳಿದ ಕೂಡಲೇ ದ್ರೋಣಾಚಾರ್ಯರು ಅವ್ರ ಬಿಲ್ ಬಾಣವನ್ನೆಲ್ಲ ಬಿಟ್ಟು ಬಿಟ್ರು ಯುದ್ಧದಲ್ಲಿ. ಆವಾಗ ಯುದ್ಧ ಗೆಲ್ಲಕ್ಕೆ ಅನುಕೂಲ ಆಯಿತು ಅನ್ನೋದು ಅವತ್ತಿನ ಕತೆ. ಅಂದ್ರೆ ಸತ್ಯ ಹೇಳೋರ ಬಾಯಲ್ಲಿ ಸುಳ್ಳು ಹೇಳಿಸಿದ್ರು ಕೂಡ ಅದು ಸತ್ಯವಾಗಿ ಜನರಿಗೆ ತೋರ್ತದೆ ಅಂತೇಳಿ. ಈ ರಾಜ್ಯಪಾಲರ ಭಾಷಣದ ಇದೆಯಲ್ಲ, ಈ ಸತ್ಯ, ಈ ಧರ್ಮರಾಯನ ಬಾಯಲ್ಲಿ ಅಶ್ವತ್ಥಾಮ ಹತ ಅಂತ ಹೇಳ್ದಂಗೆ ಆಯ್ತು ಅಂತೇಳಿ ಎಲ್ಲರ ಅಭಿಪ್ರಾಯ ಪಡುವಂತ ಒಂದು ವಾತಾವರಣಗಳು ಇದೆ. ಆನೆ ಕುಂಜರ ಅಂದ್ರೆ ಆನೆ ಅಲ್ಲನ್ರಿ?
ಇಂಥವೆಲ್ಲ ಮಾತಾಡಿದಿದೆ ಈಗ ನೀನು ಕೇಳಿದೆ
ಈ ಭೋಜೇಗೌಡ ಹತ್ರ ಸ್ವಲ್ಪ ರಕ್ಷಣೆ ಕೊಡ್ಸಿ ನಮ್ಗೆ. ಎಲ್ಲಿ ಸರಿ ಹೇಳಿದ್ದೆ ನಾನು?
ಕುಂತ ಮಾತಾಡ್ಬೋದು.
ನೀವು ಮಧ್ಯಪ್ರವೇಶ ಮಾಡಿ ನಾನು ಹೇಳೋದು ತಪ್ಪಂತ ಹೇಳೋದು ಬಿಟ್ರೆ ನಾನು ಹೇಳೋದು ಸರಿ ಉಂಟು. ಏನಂತಂದ್ರೆ ಇಲ್ಲ, ಮಧ್ಯಪ್ರವೇಶ ಮಾಡಿ ನಾನು ಹೇಳಿದ ತಪ್ಪಂತ ಹೇಳುವಂತ ವಾತಾವರಣ ಬಿಟ್ರೆ ನಾನು ಹೇಳಿದ್ದೆಲ್ಲ ಸರಿ ಇತ್ತು. ಅಶ್ವತ್ಥಾಮ ಅಂತ ಕುಂಜರ, ಹಾ ಸರಿ. ಸಭಾಪತಿಯವರೇ, ಉಲ್ಲೇಖ 6ರಲ್ಲಿ ನನ್ನ ಸರ್ಕಾರವು ಶಕ್ತಿ, ಅನ್ನಭಾಗ್ಯ, ಗೃಹಜ್ಯೋತಿ, ಗೃಹಲಕ್ಷ್ಮಿ, ಯುವನೀತಿಗಳ ಪಂಚ ಗ್ಯಾರಂಟಿಗಳನ್ನು ಘೋಷಿಸಿದೆ ಅಂತ ಹೇಳಿ ಸಭಾಪತಿಯವರು ತಮ್ಮ ಹರ್ಷವನ್ನು ವ್ಯಕ್ತಪಡಿಸ್ತಾರೆ. ನಾನು ಉಳಿದೆಲ್ಲ ವಿಚಾರಕ್ಕೆ ಆನಂತರ ಬರ್ತೇನೆ. ಇವತ್ತು ಮಾತಾಡೋದನ್ನು ಕೇಳಿದೆ. ಯುವ ನೀತಿಯಲ್ಲಿ ಪ್ರಣಾಳಿಕೆಯಲ್ಲಿ ಕಾಂಗ್ರೆಸ್ ಪಕ್ಷ ಏನು ಹೇಳಿತ್ತಂದ್ರೆ, ಕರ್ನಾಟಕ ರಾಜ್ಯದಲ್ಲಿರುವಂಥ ಎಲ್ಲ ನಿರುದ್ಯೋಗಿ ಯುವಕರಿಗೆ ಡಿಗ್ರಿ ಆದವರಿಗೆ 3,000 ರೂಪಾಯಿ, ಡಿಪ್ಲೊಮಾ ಆದವರಿಗೆ 1,500 ರೂಪಾಯಿ ಕೊಡ್ತೇವೆ ಅಂತೇಳಿ ಚುನಾವಣಾ ಪ್ರಚಾರದಲ್ಲಿ ಹೇಳಿದ್ರು. ಆ ಪ್ರಚಾರದಲ್ಲಿರುವಂಥದ್ದನ್ನ ಅಲ್ಲ, ನಾನು ಹೇಳ್ತೇನೆ ನಿಮಗೆ,
ಅದು ನಿಮ್ಮ ಹತ್ರ ಅದು ಓದಿ
ಗೊತ್ತು ನಂಗೆ.
ಪ್ರಣಾಳಿಕೆಯಲ್ಲಿ ಏನಿದೆ ಅಂತ ಸ್ವಲ್ಪ ಓದಿ ಹೇಳ್ಬಿಡಿ ಅಲ್ಲ.
ಪ್ರಣಾಳಿಕೆಯಲ್ಲಿ ನೀವೇನು ಹೇಳಿದ್ದೀರಿ ಅಂದ್ರೆ,
ಹಾ, ಎಲ್ಲರಿಗೂ ಹೇಳಿಲ್ಲ ನಾವು, ಸ್ವಲ್ಪ ಹೇಳಿ, ಅದನ್ನ ಮಿಸ್ಗೈಡ್ ಮಾಡೋದು ಬೇಡ, ಸ್ವಲ್ಪ ಓದಿ ಹೇಳ್ಬಿಡಿ, ಓದಿ ಹೇಳ್ಬಿಡಿ ಅದು.
ಅಲ್ಲ ಪ್ರಣಾಳಿಕೆಯಲ್ಲಿ ಏನು ಹೇಳಿದ್ದೀರಿ ಹೇಳಿ, ಎಲ್ಲ ಗೊತ್ತು ಗೊತ್ತು ಹೇಳಿ. ಯಾವ ಪುಟ ಅಂತ ಹೇಳೋದು ನೋಡೋದು ಕಷ್ಟ ಈಗ.
ಹಾ, ಅದೇ ನೋಡಿ, ಒಂದು ಸೆಂಟೆನ್ಸ್ ಓದಿ ಹೇಳ್ಬಿಡಿ.
ಅಲ್ಲ, ಏನ್ ಬರ್ದಿದ್ರಿ ನೀವು ಹೇಳಿ, ಏನ್ ಬರ್ದಿದ್ರಿ ಹೇಳಿ, ತಗೊಂಡು ಬರ್ಸಿದೆ ಅಲ್ಲ.
ಅದೆಲ್ಲ ಹೇಳಿ ಅಲ್ಲ, ನೀವು ತಾನೇ ಕೋಟ್ ಮಾಡೋರು.
ನೀವ್ ಹೇಳಿದ್ದಿಷ್ಟು, ನೀವು ಹೇಳಿದ್ದು ಅದರಲ್ಲಿ ಸೇರಿ ಅವ್ರು ಹೇಳಿದ್ದು ಸೇರಿದಂತೆ ನಿರುದ್ಯೋಗಿ ಯುವಕರಿಗೆ ನಾವು ಕೊಡ್ತೇವೆ. ಅಲ್ಲ, ನಿರುದ್ಯೋಗಿಗಳಲ್ಲಿ ಎಲ್ಲರೂ ಅಲ್ಲ, ಮತ್ತೆ ಡಿಗ್ರಿ ಆದವರಿಗೆ, ಡಿಪ್ಲೊಮಾ ಆದವರಿಗೆ, ನಿರುದ್ಯೋಗಿಗಳಿಗೆ ಅಂತ ಹೇಳಿಲ್ಲ. ವಿದ್ಯಾವಂತ ನಿರುದ್ಯೋಗಿಗಳಿಗೆ ನಾವು ಪರಿಹಾರ ನೆರವು ಕೊಡ್ತೇವೆ. ತಿಂಗಳಿಗೆ 3,000 ರೂಪಾಯಿ ಡಿಗ್ರಿ ಆದವರಿಗೆ ಕೊಡ್ತಾರೆ ಮತ್ತು ಡಿಪ್ಲೊಮಾ ಆದವರಿಗೆ 1,500 ರೂಪಾಯಿ ಕೊಡ್ತಾರೆ ಅಂತ ಹೇಳಿ. ಆ ಒಂದು ಆಸೆ ಕೂಡ ಬಹಳ ದೊಡ್ಡ ಆಸೆ ಇದೆ. ಯಾಕಂದ್ರೆ ನಿರುದ್ಯೋಗದಲ್ಲಿ ಇದ್ದುಕೊಂಡು ಕಷ್ಟಪಡುವವರಿಗೆ ಸರ್ಕಾರ ನಮ್ಮ ಸಹಾಯಕ್ಕೆ ಬರ್ತದೆ ಅನ್ನುವಂಥ ಭಾವನೆಗಳಿದ್ರೆ ತಪ್ಪಲ್ಲ. ಆದ್ರೆ ಈಗ ಏನ್ ಮಾಡಿದ್ರು, ಆದೇಶ ಹೊರಡಿಸುವಾಗ 22, 23ಕ್ಕೆ ಸೀಮಿತಗೊಳಿಸಿ ಅಂತೇಳಿ. ಕಳೆದ ಸರ್ತಿ ನೀವು ಹೇಳುವಾಗ 22, 23ಕ್ಕೆ ಅಂತ ಸೀಮಿತಗೊಳಿಸಿ ಅಂತ ಹೇಳಿರ್ಲಿಲ್ಲ. ನೀವು ಒಂದ್ಸರ್ತಿ ತೆಗೆದು ನೋಡಿ, ನಿಮ್ಮೇಲೆ ನಂಗೆ ಭಾರಿ ಗೌರವ.
ಅಲ್ಲೇ ಇದೆಯಲ್ಲ ನಿಮ್ ಕೈಯಲ್ಲಿ, ಓದಿ ಹೇಳಿ, ಓದಿ ಹೇಳ್ರಿ,
ಅಲ್ಲ, 22, 23ಕ್ಕೆ ಅಂತ ನೀವು ಹಾಕಿರ್ಲಿಲ್ಲ.
ಸ್ವಾಮಿ
ಇಲ್ಲ,
ಓದಿ ಹೇಳಿ ಅಲ್ಲ,
ಸಭಾಪತಿಗಳೇ, ನೀವು ಪೂರ್ಣ ಪರಿಪೂರ್ಣವಾಗಿ ಓದಿ, ಆಮೇಲೆ ತಪ್ಪಿದೆ ಅದು ಬೇಡ, ಇದನ್ನ ನೋಡಿ ನೀವು.
ನೀವೇ ತೆಗೆದು ನೋಡಿ, ಯಾವ ಪುಟ ಅಂತ ನೆನಪಿಲ್ಲ, ಯಾವ ಪುಟ ಅಂತ ನೆನಪಿಲ್ಲ.
ಅಲ್ಲ, ಪೇಪರ್ ಅಲ್ಲ ರೀ, ನಮ್ಮ ಪ್ರಣಾಳಿಕೆ ಹಿಡ್ಕೊಂಡು
ಅಲ್ಲ, this is the book.
ನೀವು
ಇದು ನಾವು ಇಶ್ಯೂ ಮಾಡಿದ್ದು.
ಹೇಳಿ. ನಾವು ರಾಜ್ಯಪಾಲರ
ಅಲ್ಲ ಕೇಳಿ,
ಪ್ರಣಾಳಿಕೆ
ಕೈಲಿ
ಪರಿಪೂರ್ಣವಾಗಿ ಓದ್ರಿ, ಓದಿ ಹೇಳಿ,
ಬರೆದವನು ನಾನು, ಓದಿ ಹೇಳಿ.
ಏನು ಯಾವ್ದ್ರಲ್ಲಿ ಯಾವ್ದು ಅಲ್ಲ, ಯಾವ್ದು ಓದ್ಬೇಕು?
ತಪ್ಪಿದ್ರೆ ನೋಡೋಣ ಅಂತ. ಪರಿಪೂರ್ಣವಾಗಿ ಓದಿ, ಅರ್ಧಂಬರ್ಧ ಓದ್ಬೇಡಿ.
ಪ್ರಣಾಳಿಕೆಯಲ್ಲಿ ಏನ್ ಬರೆದಿದೆ ಓದಿ ಹೇಳಿ.
ಅಲ್ಲ, ರಾಜ್ಯಪಾಲರ ಭಾಷಣ ಓದ್ತಾ ಇದ್ದೇನೆ, ಪ್ರಣಾಳಿಕೆ ಮತ್ತೆ ಹೇಳ್ತೇನೆ ಸಭಾಪತಿಯವರೇ.
ಹಾ,
ಸುಮಾರು ಪುಟ ಅಲ್ಲಲ್ಲ, ತುಂಬಾ ಪುಟ ಉಂಟು ಇದ್ರೊಳಗೆ, ಯಾವ ಪುಟ ಅಂತ ಗೊತ್ತಿಲ್ಲ ಈಗ. ನಾನು ನೋಡಿ ಓದಿಕೊಂಡ್ರೆ ಹೇಳಿದ್ದು ನಾನು ಸುಮ್ಮನೆ. ಯಾಕಂದ್ರೆ ಈ ನಮ್ಮ ಪರಮೇಶ್ವರ್ ಅವರು ಎಲ್ಲರೂ ನಮ್ಮನ್ನು ದಾರಿ ತಪ್ಪಿಸುವ ಅಪಾಯ ಉಂಟು ಅಂತೇಳಿ ನಾನು ಅದನ್ನ ಹಿಡ್ಕೊಂಡೇ ಬಂದಿದ್ದೆ.
ಇದೇ ದಾರಿ ತಪ್ಪಿಸೋದು ಅಂತಾರೆ.
ಯಾವುದು ಇದನ್ನ ಹಿಡ್ಕೊಂಡೇ ಬಂದಿದ್ದೆ. ಎಲ್ಲಾದ್ರೂ ನಾನು ಹೇಳಿದಾಗ ಪರಮೇಶ್ವರ್ ಇಲ್ಲದೆ ಇದ್ರು ಕೂಡ ಅವ್ರು ಹಿಂದೆ ಕೂತವ್ರು ನಮ್ಮನ್ನು ದಾರಿ ತಪ್ಪಿಸ್ತಾರೆ ಅಂತ ಗೊತ್ತಿತ್ತು ನನಗೆ.
ಅಲ್ಲ, ಎಲ್ಲಾರು ದಾರಿ ತಪ್ಸೋರು ಇವರು.
ಅದಕ್ಕೋಸ್ಕರ ಇದನ್ನ ಹಿಡ್ಕೊಂಡೇ ಬಂದಿದ್ದೆ.
ಈ MP election ನಿಂದ್ರೂ ಬರ್ತದೆ.
ಈಗ ಆಯ್ತು ಸಭಾಪತಿಯವರಿಗೆ ಹೇಳಿ, ಡಿಗ್ರಿ ಎಷ್ಟು ಜನ ಸರ್ವೆ ಇದೆ ಅಂತ ಹೇಳಿದ್ರೆ, ಒಂದು ಅಂಕಿಅಂಶಗಳ ಪ್ರಕಾರ, ಮಾಧ್ಯಮದ ಮಾಹಿತಿಗಳ ಪ್ರಕಾರ 30ರಿಂದ 40 ಲಕ್ಷ ಡಿಗ್ರಿಯಾಗಿ ಡಿಪ್ಲೊಮಾ ಆದಂತ ನಿರುದ್ಯೋಗಿ ಯುವಕರು ಕರ್ನಾಟಕ ರಾಜ್ಯದಲ್ಲಿದ್ದಾರೆ. ಅದಕ್ಕೆ ಹೆಚ್ಚು ಕಡಿಮೆ 8,000ದಿಂದ 10,000 ಕೋಟಿ ಬೇಕು ಆ ಯೋಜನೆ ಪೂರೈಸಲಿಕ್ಕೆ. ಇವ್ರು ಏನ್ ಮಾಡಿದ್ರು ಅಂದ್ರೆ 22, 23ಕ್ಕೆ ಸೀಮಿತ ಮಾಡಿ ಆದೇಶ ಮಾಡಿದ ಹಿನ್ನೆಲೆಯಲ್ಲಿ ಈಗ ಅಂಕಿಅಂಶಗಳ ಪ್ರಕಾರ ಇನ್ನು ಪೂರ್ತಿ ಅರ್ಜಿ ಕೊಟ್ಟಿಲ್ಲ, 4ರಿಂದ 4.5 ಲಕ್ಷಕ್ಕೆ ಸೀಮಿತ ಮಾಡಿದ್ರು. 10,000 ಕೋಟಿ ಬೇಕಾದದಕ್ಕೆ 5ರಿಂದ 7,000 ಕೋಟಿ ಒಳಗೆ, 500ರಿಂದ 700 ಕೋಟಿ ರೂಪಾಯಿ ಒಳಗೆ 10,000 ಕೋಟಿ ರೂಪಾಯಿ ಯೋಜನೆ ಇದೆ, 500ರಿಂದ 700 ಕೋಟಿ ಒಳಗೆ ಪೂರೈಸಿಬಿಟ್ಟು ಇನ್ನು ಅರ್ಜಿ ತಗೊಂಡಿದ್ದಾರೆ, ಇನ್ನು ಹಣ ಕೊಟ್ಟಂತಿಲ್ಲ. ಅಲ್ಲ, ನಿಮ್ಮ ಬುದ್ಧಿವಂತಿಕೆ ಮೆಚ್ಚ ನಾನು,
ಮಾತಾಡ್ಲಿ ಇವ್ರೆ,
ನಿಮ್ಮ
1 ಲಕ್ಷ ಜನಕ್ಕೆ
ಮಾತಾಡ್ಲಿ, ಅವ್ರು
ಬುದ್ಧಿವಂತಿಕೆ,
ಹಣ ಕೊಡ್ತಾರೆ.
ಮಾತಾಡ್ಲಿ, ಯಾಕೆ ನೀವು ಇಂಟರ್ಫಿಯರ್ ಆಗ್ತೀರಿ?
ಸರ್ಕಾರದ ಬುದ್ಧಿವಂತಿಕೆ ಮೆಚ್ಚಬೇಕಲ್ಲ ಸಭಾಪತಿಯವರೇ.
ಯಾರು ಮಾತಾಡ್ಬೇಡ್ರಿ, ಅವ್ರು ಮಾತಾಡ್ಲಿ.
ನಾನು ಹೇಳ್ತಾ ಇರೋದು ಸರ್ಕಾರ ಭಾರಿ ಬುದ್ಧಿವಂತಿಕೆ ಮಾಡಿದೆ ಅಂತ ಹೇಳಿದೆ. ಸರ್ಕಾರದ ಬುದ್ಧಿವಂತಿಕೆ ಎಲ್ಲಿವರೆಗಿದೆ ಅಂತ ಹೇಳಿದ್ರೆ ಅರ್ಜಿ ಹಾಕಿದವರಿಗೆ ತಮ್ಮ ತಪ್ಪು ಏನೋ ಅಂತ ಅನ್ಸ್ಬಿಡುತ್ತೆ ಈಗ. ಯಾಕಂದ್ರೆ ಆ ಮಟ್ಟಕ್ಕಿದೆ. 22, 23ಕ್ಕೆ ಮಾತ್ರ ಮಾಡಿದ್ದೇವೆ ಅಂತೇಳಿ ಸರ್ಕಾರ ಆದೇಶವನ್ನು ಕೊಟ್ಟಿದೆ. ನಾನು ಹಿನ್ನೆಲೆಯಲ್ಲಿ ಯೋಚನೆ ಮಾಡುವಂಥದ್ದು ಏನಂದ್ರೆ ಸಭಾಪತಿಯವರೇ, ಯುವ ನಿಧಿಯನ್ನು ಕೊಡ್ತೇನೆ ಅಂತೇಳಿ ಆ ಯುವಕರಿಗೆ ಮೋಸ ಮಾಡಿರುವಂತ ಅಪರಾಧಿ ಪ್ರಜ್ಞೆ ಇವತ್ತು ಸರ್ಕಾರಕ್ಕೆ ಕಾಡುವಂತ ಪರಿಸ್ಥಿತಿಗಳು ನಿರ್ಮಾಣ ಆಗಿದೆ ಅನ್ನುವಂಥ ಮಾತುಗಳನ್ನ ನಾನು ಹೇಳಬೇಕಾಗಿದೆ. ಸಭಾಪತಿಯವರೇ, ಉಲ್ಲೇಖ 10ರಲ್ಲಿ, ನಾನೇನು ಹೊಸ ಟಿಪ್ಪಣಿ ಮಾಡಿಲ್ಲ, ಇದನ್ನೇ ಇಟ್ಕೊಂಡು ಮಾತಾಡ್ತೇನೆ. ಉಲ್ಲೇಖ 10ರಲ್ಲಿ ನಮ್ಮ ಯುವಜನತೆಯನ್ನು ಸನ್ನದ್ಧಗೊಳಿಸುವುದಕ್ಕಾಗಿ ಹೊಸ ಶಿಕ್ಷಣ ನೀತಿಯನ್ನು ರೂಪಿಸುತ್ತಿದ್ದೇವೆ. ರಾಜ್ಯವು ಸಾಧಿಸಿದ ಶಿಕ್ಷಣ ಪ್ರಗತಿಯೊಂದಿಗೆ ಭವಿಷ್ಯಗಳಿಗೆ ಅಗತ್ಯವಾದಂಥ ಪೂರಕವಾದಂಥ ಶಿಕ್ಷಣವನ್ನು ನೀಡಲಿಕ್ಕೆ ತೆರೆದಿಡ್ತೇವೆ. ಅದಕ್ಕೋಸ್ಕರ ರಾಜ್ಯದಲ್ಲಿ ಶಿಕ್ಷಣ ನೀತಿಯನ್ನು ತೆರೆದು ಹೊಸ ದಾರಿಯನ್ನು, ಹೊಸ ದಿಕ್ಕನ್ನು, ಹೊಸ ಬದುಕನ್ನು ಯುವಜನರಿಗೆ ನಾವು ತಲುಪಿಸ್ತೇವೆ ಅಂತ ಹೇಳಿರ್ತಾರೆ. ನಾನು ನಿಮ್ಗೆ ಒಂದೇ ಕೇಳೋದು ಸರ್ಕಾರಕ್ಕೆ ತಮ್ಮ ಮೂಲಕ, ಕರ್ನಾಟಕ ರಾಜ್ಯದಲ್ಲಿ 48,000 ಸರ್ಕಾರಿ ಶಾಲೆ ಇದೆ. 48,000, ಸುಮಾರು 2,500 ಅನುದಾನಿತ ಶಾಲೆಗಳಿವೆ. ಈ 48 ಸರ್ಕಾರಿ ಶಾಲೆ, 2,500 ಅನುದಾನಿತ ಶಾಲೆಯಲ್ಲಿ ಹೆಚ್ಚು ಕಡಿಮೆ 90 ಲಕ್ಷದಿಂದ 1 ಕೋಟಿ ಮಕ್ಕಳು ಬಿಸಿಯೂಟ ಊಟ ಮಾಡುವಂಥ ದೊಡ್ಡ ಅಗಾಧವಾದಂಥ ವ್ಯವಸ್ಥೆ ಇದೆ. ಕೇಂದ್ರದಲ್ಲಿ 2020ರಲ್ಲಿ ರಾಷ್ಟ್ರೀಯ ಶಿಕ್ಷಣ ನೀತಿ NEP ಬಂತು. ನಮ್ಮ ರಾಜ್ಯ ಸರ್ಕಾರ ಅದನ್ನ ಒಪ್ಕೊಳ್ತದೆ, ನಮ್ಮ ಸರ್ಕಾರ ಇರುವಾಗ ಅದನ್ನ ಒಪ್ಕೊಳ್ತೀವಿ, ಸರಿ ಇದೆ. ಮಕ್ಕಳ ಕೌಶಲ್ಯಾಭಿವೃದ್ಧಿಗೆ, ಆರೋಗ್ಯಕ್ಕೆ, ಶಿಕ್ಷಣಕ್ಕೆ ಬಹಳ ದೊಡ್ಡ ಒಂದು ಸಮಿತಿ ಮಾಡಿ, ಕಸ್ತೂರಿ ರಂಗನಂತ ಒಬ್ಬ ಹಿರಿಯರ ಜೊತೆಯಲ್ಲಿ ಸಮಿತಿ ಮಾಡಿ ಒಂದು ಒಳ್ಳೆಯ ಶಿಕ್ಷಣ ನೀತಿಯನ್ನು ತರ್ತಾ ಇದೆ. ಇಡೀ ರಾಷ್ಟ್ರ ಒಪ್ಕೊಳ್ಬೇಕು ಅನ್ನುವ ಕಾರಣಕ್ಕೆ ನಾವು ಕೂಡ ಒಪ್ಕೊಂಡ್ವಿ. ಏನಾಯ್ತು ಸಭಾಪತಿಯವರೇ, ಆ ಶಿಕ್ಷಣ ನೀತಿ ವ್ಯವಸ್ಥಿತವಾಗಿ ನಡೀತಾ ಇತ್ತು. ಸರ್ಕಾರ ಬದಲಾದಾಗ ಹೊಸ ಶಿಕ್ಷಣ ನೀತಿಯನ್ನು ತರ್ತೇವೆ ಅಂತ ಹೇಳಿದ್ರು. ವಾದ ಮಾಡಿದ್ರು, ಚರ್ಚೆ ಮಾಡಿದ್ರು, ಟೀಕೆ ಮಾಡಿದ್ರು, ಟಿಪ್ಪಣಿ ಮಾಡಿದ್ರು. ನಾನು ನಿಮ್ಗೆ ಇಷ್ಟು ಬಹಳ ದೂರ ಹೋಗ್ಬೇಕಾಗಿಲ್ಲ, ನಾನು ನಿಮ್ಮ ಹತ್ರ ಒಂದೇ ಪ್ರಶ್ನೆ ಕೇಳೋದು, ಯಾರಿಗೆ ನಿಮ್ಮ ಶಿಕ್ಷಣ ನೀತಿ, ಹೊಸ ಶಿಕ್ಷಣ ನೀತಿ, ರಾಜ್ಯ ಶಿಕ್ಷಣ ನೀತಿ ತರ್ತೀರಿ ಕೇಳಿದ್ರೆ ಸರ್ಕಾರಿ ಶಾಲೆಗೆ ಮಾತ್ರ, ಬಡವರ ಮಕ್ಕಳಿಗೆ ಮಾತ್ರ. ನನಗೆ ಗೊತ್ತಿಲ್ಲ, ಪರಮೇಶ್ವರ್ ಒಳ್ಳೆ ಶಾಲೆ ಮಾಡಿದಾರಂತೆ, ಬಡವರ ಮಕ್ಕಳಿಗೆಲ್ಲ ಉಚಿತ ಕೊಡ್ತಾರಂತೆ. ನನಗೆ ಗೊತ್ತಿಲ್ಲ, ನಾನು ಕೇಳಿಲ್ಲ, ಕೇಳಿದ್ ಮಾತ್ರ ಹೇಳಿ. ನೀವು ಒಳ್ಳೆ ಶಾಲೆ ಮಾಡಿದ್ದೀರಂತೆ, ಬಡವರ ಮಕ್ಕಳಿಗೆ ಕೆಲವರಿಗೆ ಉಚಿತವಾಗಿ ಕೊಟ್ಟಿದ್ದೀರಂತೆ. ನಿಮ್ಮದು NEP, ನನಗೆ ಗೊತ್ತಿರುವಂತೆ NEP ಕೇಂದ್ರ ಸರ್ಕಾರದಲ್ಲಿ ಮಾನ್ಯತೆ ಪಡೆದಿದೆ. MB ಪಾಟೀಲ್ರು ಒಳ್ಳೆ ಶಿಕ್ಷಣ ಸಂಸ್ಥೆ ಮಾಡಿದಾರಂತೆ, NEP. Priyanka Kharge ಅವರ ಹತ್ರ ಒಳ್ಳೆ ಶಾಲೆ ಇದೆಯಂತೆ, NEP. DKS ಅವರು ಒಳ್ಳೆ ಶಾಲೆ ಮಾಡಿದಾರಂತೆ, ಬಡವರ ಮಕ್ಕಳಿಗೆ ಹೆಚ್ಚಾಗಿ ಉಚಿತವಾಗಿ ಕೊಡ್ತಾರಂತೆ, ಅವ್ರ ಕ್ಷೇತ್ರ ಎಲ್ಲ ಮಾಡ್ಬೋದು, ಅದಕ್ಕಿಂತ ಜಾಸ್ತಿ ಏನು ಮಾಡ್ತಾರೆ, ಅದು NEP. Sir, Parameshwar ನಡೆಸುವ ಶಾಲೆ NEP ಒಳ್ಳೆ ಶಾಲೆ, DKShi NEP, Kharge NEP, ನಮ್ಮ ಪಾರ್ಟಿಯಲ್ಲಿ ಇರ್ಬೋದು, ನಂಗೆ ಯಾರ್ಯಾರಿದೆ ಗೊತ್ತಿಲ್ಲ ಸಭಾಪತಿಯವರೇ, ಎಲ್ಲ ಒಳ್ಳೆ ಶಾಲೆ. ಹೆಚ್ಚು ಕಡಿಮೆ ಒಳ್ಳೆ ಶ್ರೀಮಂತರ ಮಕ್ಕಳಿಗೆ ಇವರೇನೋ ಕೊಟ್ಟರೆ ಬಡವರ ಮಕ್ಕಳಿಗೆ ಬಿಟ್ಟರೆ ಎಲ್ಲ ಶ್ರೀಮಂತರ ಮಕ್ಕಳಿಗೆ ಕಲಿಯುವ ಶಾಲೆ, ಅತ್ಯುತ್ತಮ ಗುಣಮಟ್ಟದ ಶಾಲೆ, ಅದು ಯಾವುದು NEP. Koppal ಜಿಲ್ಲೆಯಲ್ಲಿ ಅಲೆಮಾರಿ ಮಕ್ಕಳಿದ್ದಾರೆ ಸಭಾಪತಿಯವರೇ, ಬಸ್ ಸ್ಟ್ಯಾಂಡಲ್ಲಿ ಭಿಕ್ಷೆ ಬೇಡ್ಕೊಂಡು ಎಳ್ಕೊಂಡು ಬರ್ತೇವಲ್ಲ ಶಾಲೆಗೆ, ಆ ಮಕ್ಕಳಿಗೆ ಮಾತ್ರ SVP. ಯಾವ ನ್ಯಾಯ?
ರಾಷ್ಟ್ರೀಯ ಶಿಕ್ಷಣ ನೀತಿ ನೀವು ಒಪ್ಕೊಳ್ಳೋದಿಲ್ಲ. ಕರ್ನಾಟಕ ರಾಜ್ಯದಲ್ಲಿರುವಂಥ 2,500 ಖಾಸಗಿ, 2,500 ಅನುದಾನಿತ, 48,000 ಸರ್ಕಾರಿ ಶಾಲೆ, ಎಲ್ಲದಕ್ಕೂ ಒಂದೇ ಮಾಡ್ತೀರಾ? ಸಾಧ್ಯ ಇದೆಯಾ? ಇಲ್ಲ. ಈಗ ಏನಾಗಿದೆ ಅಂದ್ರೆ ಸಭಾಪತಿಯವರೇ, ಬಡವರ ಮಕ್ಕಳಿಗೆಲ್ಲ SVP state ಶಿಕ್ಷಣ ನೀತಿ, ಸ್ವಲ್ಪ ಅನುಕೂಲ ಇದ್ದವ್ರ ಮಕ್ಕಳಿಗೆ ದೊಡ್ಡ ನಡೆಸುವಂಥ ಶಾಲೆಗೆ, ಶಕ್ತಿ ಇದ್ದವ್ರು ನಡೆಸುವ ಶಾಲೆಗೆ NEP. ಈ ತಾರತಮ್ಯಗಳು ಮಾಡದೆ ಬಿಟ್ಟರೆ ಮತ್ತೇನೂ ಆಗಿಲ್ಲ ಇದರಲ್ಲಿ. ಈ ತಾರತಮ್ಯ ಮಾಡಿದ್ಬಿಟ್ರೆ ಮತ್ತೇನೂ ಆಗಿಲ್ಲ ಅನ್ಸುತ್ತೆ. ನಾನು ಹಾಗಾಗಿ ನಿಮ್ಮ ಹತ್ರ ವಿನಂತಿ ಮಾಡೋನು, ಈ ಪ್ರತಿಷ್ಠೆ ಬೇಡ. ಕೇಂದ್ರ ಸರ್ಕಾರ ತಂದಿರುವಂಥ ಶಿಕ್ಷಣ ನೀತಿಯನ್ನು ಒಂದೇ ಕಾರಣಕ್ಕೆ NEP ಬೇಡ ಅನ್ನುವಂಥ ಮೊಂಡುವಾದಗಳು ಬೇಡ. ದಯವಿಟ್ಟು ನೀವು ಹಿರಿಯರಿದ್ದೀರಿ, ಒಂದ್ಸಾರಿ ಕೂತ್ಕೊಂಡು ನೀವು ಹಿರಿಯರೆಲ್ಲ ಮಾತಾಡಿ. ತಪ್ಪಾಗಿದ್ರೆ ಸರಿಯಾಗಿದ್ರೆ ಪ್ರಜಾಪ್ರಭುತ್ವದಲ್ಲಿ ಯಾವುದೇ ಒಂದು ಸರ್ಕಾರ ತಪ್ಪಾಗಿದೆ ಅಂತ ತಿಳ್ಕೊಂಡ್ರೆ ಅದನ್ನು ಸರಿ ಮಾಡಿಕೊಂಡಂಥ ಉದಾಹರಣೆಗಳು ಸಾವಿರ ಇದೆ. ಆ ಸರ್ಕಾರ ಈ ಸರ್ಕಾರ ಅಂತಲ್ಲ. ಹಾಗಾಗಿ ನಾನು ಆಗ್ರಹ ಪಡಿಸೋನು, NEP ಮತ್ತು SIP ವಿಚಾರದಲ್ಲಿ ಪ್ರತಿಷ್ಠೆಯನ್ನು ಬದಿಗೊತ್ತಿ ಸಭಾನಾಯಕರು, ಶಿಕ್ಷಣ ಮಂತ್ರಿಗಳು, ನೀವೆಲ್ಲ ಹಿರಿಯ ಮಂತ್ರಿಗಳಿದ್ದೀರಿ, ಎಲ್ರಿಗೂ ಕೂಡ ನಾವು ರಾಜಕಾರಣದಲ್ಲಿ ಬರ್ತೇವೆ ಹೋಗ್ತೇವೆ, ಒಂದು ಸರ್ಕಾರ ಬರುತ್ತೆ ಹೋಗುತ್ತೆ, ಒಬ್ಬ ಮಂತ್ರಿ ಆಗಿರ್ತಾರೆ, ಮಂತ್ರಿ ಆಗಿರೋದಿಲ್ಲ. ಆದ್ರೆ ಶಾಶ್ವತವಾದಂಥ ಸಮಾಜವನ್ನು ನಿರ್ಮಾಣ ಮಾಡಬೇಕಾದಂಥ ಹೊಣೆ ಹೊತ್ತಿರುವಂಥ ವ್ಯವಸ್ಥೆಗಳ ನಡುವೆ ನಾನು ತಮ್ಮಲ್ಲಿ ಪ್ರಾರ್ಥನೆ ಮಾಡುವುದು, ವಿನಂತಿ ಮಾಡುವುದು, ಆಗ್ರಹ ಮಾಡುವುದೇನೆಂದ್ರೆ, ದಯವಿಟ್ಟು ಈ ಮಕ್ಕಳಲ್ಲಿ NEP ಮತ್ತು SEP ಅಂತೇಳಿ ತಾರತಮ್ಯವನ್ನು ತಾರದೆ ರಾಷ್ಟ್ರೀಯ ಶಿಕ್ಷಣ ನೀತಿಯನ್ನು ಅನುಷ್ಠಾನ ಮಾಡುವಂಥ ವಿಚಾರದಲ್ಲಿ ತಾವು ಮುಂದಡಿ ಇಡಬೇಕು ಅನ್ನುವಂಥ ವಿನಂತಿಯನ್ನ ನಾನು ಮಾಡ್ತೇನೆ. ಯಾಕೆ ಸಭಾಪತಿಯವರು ಹೇಳಿದೆ ಅಂದ್ರೆ, ನಾವು ಇವತ್ತು ಮೆರಿಟಲ್ಲಿ ಸರ್ಕಾರಿ ಕೆಲಸ ಸಿಗುತ್ತೆ. ಮೆರಿಟಲ್ಲಿ ಮೊದಲು ನಾವೆಲ್ಲ ಶಾಸಕರು, ನಾವು ವಿಧಾನ ಪರಿಷತ್ತಲ್ಲಿರಲಿ ಅಸೆಂಬ್ಲಿಯಲ್ಲಿ ಒಂದು ಪತ್ರ ಕೊಟ್ಟರೆ ಅಂಗನವಾಡಿ ಟೀಚರ್ ಕೆಲಸ ಕೊಡ್ತಾ ಇದ್ರು, ಅಂಗನವಾಡಿ ಟೀಚರಿಗೆ. ಈಗ ಅಲ್ಲಿ ಅಡುಗೆ ಮಾಡ್ತಾರಲ್ಲ ಅವ್ರಿಗೆ ಕೂಡ ಮೆರಿಟ್, ಅಂಗನವಾಡಿ ಟೀಚರಿಗೆಲ್ಲ ಅಲ್ಲಿ ಅಡುಗೆ ಮಾಡೋರಿಗೆ ಕೂಡ ಮೆರಿಟ್ ಅಂತ ಮಾಡಿದ್ದಾರೆ, ರೋಸ್ಟರ್ ಅಂತ ಮಾಡಿದ್ದಾರೆ. ಕರ್ನಾಟಕ ರಾಜ್ಯದಲ್ಲಿ 6.5 ಕೋಟಿ ಜನಸಂಖ್ಯೆ ಇದ್ರೆ ನಮಗಿರುವಂಥ ಆರ್ಥಿಕ ಶಕ್ತಿ ಎಷ್ಟು ಕೇಳಿದ್ರೆ 1% ಸರ್ಕಾರಿ ಹುದ್ದೆ ಕೊಡ್ಬೋದು. ನೀವೇ ಹೇಳಿದ ನೆನಪು ನನಗೆ, 1%ಗಿಂತ ಜಾಸ್ತಿ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ನೀವು ಮತ್ತು ನಾನೇನಂತ ನಾನು ಪ್ರಶ್ನೆ ಮಾಡಿದ್ದೆ ಒಂದ್ಸರಿ. ಆ 1% ಅಂದ್ರೆ 6.5 ಕೋಟಿ ಜನಸಂಖ್ಯೆಗೆ 6.5 ಲಕ್ಷ ಸರ್ಕಾರಿ ಹುದ್ದೆ ಸಿಗಬಹುದು. ಇನ್ನು ಈಗ ಪೂರ್ತಿ ಆಗಿಲ್ಲ ಅದು. ಅರೆ ಗುತ್ತಿಗೆ, ಗುತ್ತಿಗೆ, ಕಾಯಮತಿ ಇಂಥ ಹುದ್ದೆಗಳು ಇರ್ಬೋದು. ಉಳಿದ 99% ಜನ ಸ್ವಂತ ಬದುಕನ್ನು ಕಟ್ಟಿಕೊಳ್ಬೇಕು, ಯಾವುದೋ ವ್ಯಾಪಾರ ಮಾಡಬೇಕು, ವ್ಯವಹಾರ ಮಾಡಬೇಕು, ಕೈಗಾರಿಕೆ ಮಾಡಬೇಕು, ಕೌಶಲ್ಯ ಬೇರೆ ಮೂಲಕ ಯೋಚನೆ ಮಾಡಬೇಕು, ಹೊಸ ಕನಸನ್ನು ಕಟ್ಟಿಕೊಳ್ಬೇಕು, ತಮ್ಮ ಬದುಕನ್ನು ತಾವು ರೂಪಿಸಿಕೊಳ್ಬೇಕು. ಈ NEPಯಲ್ಲಿ ಅದೆಲ್ಲವಕ್ಕೆ ಮುಕ್ತವಾದಂಥ ಅವಕಾಶಗಳಿದೆ ಸಭಾಪತಿಯವರೇ. ಇದು ಅಧ್ಯಯನ ಮಾಡಿದಂಥ ವ್ಯವಸ್ಥೆ. ಆ ಹಿನ್ನೆಲೆಯಲ್ಲಿ ಮುಂದಿನ ಜನಾಂಗ ಒಂದು ಸ್ವಂತ ಬದುಕನ್ನು ತಮ್ಮ ಕಾಲ ಮೇಲೆ ಕಟ್ಟಿಕೊಳ್ಳಿಕ್ಕೆ ಅನುಕೂಲ ಆಗುವಂಥ ವ್ಯವಸ್ಥೆಗಳನ್ನು ನಿರ್ಮಾಣ ಮಾಡಲಿಕ್ಕೆ ರಾಷ್ಟ್ರೀಯ ಶಿಕ್ಷಣ ನೀತಿ ಒಂದಷ್ಟು ಹೆಚ್ಚು ಅವಕಾಶಗಳನ್ನು ಕೊಡ್ತದೆ ಅನ್ನುವ ಹಿನ್ನೆಲೆಯಲ್ಲಿ ನಾವಿದನ್ನು ಅಳವಡಿಸಿಕೊಂಡೆವು. ಪ್ರತಿಷ್ಠೆಯನ್ನು ಬದಿಗೊತ್ತಿ ಒಂದ್ಸಾರಿ ಕೂತು ಮುಕ್ತ ಚರ್ಚೆ ಮಾಡಿ ಈ ವಿವಾದಗಳಿಗೆ ಅವಕಾಶ ಇಲ್ಲದೆ ನನ್ನ ಆಗ್ರಹ ಇರುವಂಥದ್ದು, ದಯವಿಟ್ಟು ಶಿಕ್ಷಣ ನೀತಿಯಲ್ಲಿರುವಂಥ ಗೊಂದಲವನ್ನು ನಿವಾರಣೆ ಮಾಡಿ ರಾಜ್ಯ ಸರ್ಕಾರ ರಾಷ್ಟ್ರೀಯ ಶಿಕ್ಷಣ ನೀತಿಯನ್ನು ಅಳವಡಿಸಿಕೊಳ್ಳಿಕ್ಕೆ ಯೋಚನೆ ಮಾಡಬೇಕು ಅಂತ ನಾನು ವಿನಂತಿ ಮಾಡ್ತೇನೆ. ಸಭಾಪತಿಯವರೇ, 14, ಈ ಶಕ್ತಿ ಯೋಜನೆಯಿಂದ ಮಹಿಳೆಯರಿಗೆ ಅನುಕೂಲ ಆಗಿದೆ ಕೇಳಿದ ಅನುಕೂಲ ಆಗಿದೆ, ನಾನಲ್ಲ ಅಂತ ಹೇಳಿಲ್ಲ. ಅದೇ ಸಂದರ್ಭದಲ್ಲಿ ಮಂಡ್ಯ ಜಿಲ್ಲೆಯಲ್ಲಿ ಶಾಲಾ ಮಕ್ಕಳು ಬಂದು ರಸ್ತೆಗೆ ತಡೆ ಮಾಡ್ತಾರೆ. ಯಾಕೆ ಕೇಳಿದ್ರೆ ನಮ್ಗೆ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ, ನಮಗೆ ಬಸ್ ಸಿಗ್ತಾ ಇಲ್ಲ, ನಾವು ಮನೆಯಲ್ಲಿರುವಂಥ ಪರಿಸ್ಥಿತಿ ಬಂದಿದೆ, ಬಡವರ ಮಕ್ಕಳಾದ ಶಾಲೆ ಹೋಗ್ಲಿಕ್ಕೆ ನಮ್ಮ ಬಸ್ಸನ್ನು ಕೊಟ್ಟು ನೀವು ಶಕ್ತಿ ಯೋಜನೆ ಮಾಡಿ, ನಮ್ದೇನು ತೊಂದರೆ ಇಲ್ಲ ಅಂತಾರೆ. ಸರ್ಕಾರ ಶಕ್ತಿ ಯೋಜನೆಯನ್ನು ತರುವಾಗ ಮಹಿಳೆಯರಿಗೆ ಸಹಾಯ ಮಾಡೋದನ್ನ ಎಲ್ಲರೂ ಸ್ವಾಗತ ಮಾಡೋಣ, ಗೌರವಿಸೋಣ ಅದನ್ನ. ಆದ್ರೆ ಆ ಶಾಲಾ ಮಕ್ಕಳು ಬಡವರಿಗೆ ಬೇಕಾದಂಥ ಬಸ್ ಬಿಡಬೇಕು ಅನ್ನುವಂಥ ಕನಿಷ್ಠ ಪ್ರಜ್ಞೆ ಇಲ್ಲದೆ ಇದ್ರೆ ಈ ವ್ಯವಸ್ಥೆಯನ್ನು ಏನಂತ ಕರಿಬೇಕು ಅನ್ನುವಂಥ ಯೋಚನೆ ಇದೆ. ನಾವು ತುಂಬಾ ಸಾರಿ ಅನ್ನಭಾಗ್ಯ ಯೋಜನೆ ಬೇಕೋ ಬೇಡವೋ, 10 ಕೆಜಿ ಅಕ್ಕಿ ಕೊಡ್ತೇವೆ ಅಂತ ಹೇಳಿದ್ದನ್ನ ನೀವು ಕೇಳಿದ್ದೀರಿ, ನಾವು ಕೇಳಿದ್ದೇವೆ. ಮುಖ್ಯಮಂತ್ರಿಗಳು ಹೇಳುದು 10 ಕೆಜಿ ಅಕ್ಕಿ ಕೊಡ್ತೇವೆ, ಬೇಕೋ ಬೇಡೋ, ಬೇಕೋ ಬೇಡೋ, ಬೇಕು, ಎಲ್ರಿಗೂ ಬೇಕು. ನಾನು ನಿಮಗೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಒಂದು ಸರ್ಕಾರ, ರಾಜ್ಯ ಸರ್ಕಾರ ಮಾಡಿದ್ರೆ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಮಾಡಿದ್ರೆ ಕೇಂದ್ರ ಸರ್ಕಾರ. ಕರ್ನಾಟಕ ರಾಜ್ಯಕ್ಕೆ 22.5 ಲಕ್ಷ ಕ್ವಿಂಟಲ್ ಅಕ್ಕಿಯನ್ನ ಕೇಂದ್ರ ಸರ್ಕಾರ ಪ್ರತಿ ತಿಂಗಳು ಉಚಿತವಾಗಿ ಕೊಡುತ್ತೆ. ಒಬ್ಬ ವ್ಯಕ್ತಿಗೆ 5 ಕೆಜಿ ಅಂತೆ BPL ದಾರರಿಗೆ. ಕೇಳಿದ್ರೆ ನಾವು ಕೊಟ್ಟಿವಿ ಅನ್ನಭಾಗ್ಯ, ನಾವು ಕೊಟ್ಟಿವಿ ಅನ್ನಭಾಗ್ಯ, ನೀವು ಕೊಟ್ಟು, ನಾನು ಒಪ್ಕೊಂಡೆ, ಚರ್ಚೆ ಬೇಡ, ಚರ್ಚೆ ಬೇಡ, ನೀವು ಶುರು ಮಾಡಿದ್ದೀರಿ.
ಯಾವುದೋ ಒಂದು
ಶುರು ಮಾಡಿದ್ದೆ ನಾವು, ಈಗ ಬರೀ ನೀವು ಗ್ರ್ಯಾಂಟ್ ಆಗಿ ಕೊಡ್ತಾ ಇದ್ದೀರ ಅಷ್ಟೇ.
ಕೇಳ್ತಾ ಹೇಳಿದೆ, ಈ ಕಾಯ್ದೆ ತಂದವ್ರು ನೀವು.
ಶುರು ಮಾಡಿದ್ ನಾವೇ.
ಈಗ ಮಾತಾಡಿ ತಪ್ಸ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ, ನೀವಾಗ್ಲಿ ನಾವಾಗ್ಲಿ. ನೀವ್ ಹೇಳ್ತಾ ಇರೋದೇನು, ಅನ್ನಭಾಗ್ಯ ಕಾಯ್ದೆ ತಂದವರು ನಾವು, ನಾನಲ್ಲ ಅಂತ ಹೇಳಿಲ್ಲ.
ಕನ್ನಡ ಮತ್ತು ಇದು
ಅನ್ನಭಾಗ್ಯ ಕಾಯ್ದೆ ತಂದದ್ದು ಬಿಟ್ರೆ ಅದಕ್ಕೆ 1 ರೂಪಾಯಿ ಬಿಡುಗಡೆ ಮಾಡಿಲ್ಲ, ದಾಖಲೆ ಇದೆ ನಮ್ಮ ಕೈಲಿ.
ಕೇಳ್ಕೊಂಬರ.
ಚರ್ಚೆ ಮಾಡೋಣ, ಅನ್ನಭಾಗ್ಯ ಕಾಯ್ದೆ ನಾನು ಹೇಳ್ತೇನೆ ಒಂದು ನಿಮಿಷ ರೀ. ಅನ್ನಭಾಗ್ಯ ಕಾಯ್ದೆ ತಂದವರು ನೀವು.
ಬೇಡ ಬೇಡ, ಮಾತಾಡ್ಲಿ ಅವರು, ಮಾತಾಡ್ಲಿ ಮಾತಾಡ್ಲಿ.
ಉದಾಹರಣೆಗೆ ನಾವಿವತ್ತು MB Patil ಸಾಹೇಬ್ರೆ, ನಾವಿವತ್ತು ಗೋಹತ್ಯೆ ನಿಷೇಧ ಕಾಯ್ದೆ ತಗೊಂಡು ಬಂದಿದ್ದೀರಿ, ಎಷ್ಟು ಅನುಷ್ಠಾನ ಮಾಡ್ತೀರಿ ನೀವು? ಕಾಯ್ದೆ ಉಂಟು ಅನ್ನೋದು ಬಿಟ್ರೆ ಗೋಹತ್ಯೆ ನಿಷೇಧ ಕಾಯ್ದೆ ಕರ್ನಾಟಕದಲ್ಲಿ ಆಗ್ತಾ ಇದೆಯಾ? ಅನುಷ್ಠಾನ ಆಗ್ತಾ ಇದೆಯಾ? ಅರ್ಥ ಮಾಡ್ಕೊಳ್ಳಿ. ನಾವು ಮತಾಂತರ ನಿಷೇಧ ಕಾಯ್ದೆ ತಂದೆವು, ಪ್ರಜಾಪ್ರಭುತ್ವದ ಸರ್ಕಾರ ನಾವು. ಪ್ರಜಾಪ್ರಭುತ್ವದಲ್ಲಿ ಇದೇ ಮನೆಯಲ್ಲಿ ಕೆಳಮನೆಯಲ್ಲಿ ಮತಾಂತರ ನಿಷೇಧ ಕಾಯ್ದೆ ನಾವು ತಂದೆವು. ನೀವು ಇವತ್ತು ನಾವು ಹೇಳಿದ ತೀವ್ರತೆಯಲ್ಲೇ ನೀವು ಮಾಡ್ತಾ ಇದ್ದೀರಾ. ಆ ಕಾಯ್ದೆ ಉಂಟು ಇಲ್ಲ ಅಂತ ಕರ್ನಾಟಕ ಗೊತ್ತಿಲ್ಲ, ಬಹುತೇಕ ನೋಡುವ ಅಂತ ಹೇಳಿ ಕಾಯ್ತಾ ಇದ್ದೀರಿ ನೀವು, ಯಾವಾಗ ಅದನ್ನು ವಾಪಸ್ ಪಡಿಬೇಕು ಅಂತ ಹೇಳಿ.
333 ಇದು ತಂಗಡಿಗೆ ಅವ್ರದ್ದು ಇದೆ ಬಂದಿದೆ, ಉತ್ತರ ಬಂದಿದೆ, ಬಂದಿದೆ, ಉತ್ತರ ಬಂದಿದೆ.
ಮೊದಲ ಸರ್ತಿ ಗೋಹತ್ಯೆ ನಿಷೇಧ ಕಾಯ್ದೆಯನ್ನು ವಾಪಸ್ ತೆಗೆದಿದ್ದೀರಿ ನೀವು. ಪರಿಸ್ಥಿತಿನ ನೋಡ್ಕೊಂಡು ಏನಾದರೂ ಮಾಡುವಂತ ಯೋಚನೆ ನೀವು ಇರ್ಬೋದು,
ಹಾಂ, ಉತ್ತರ ಬಂದಿದೆ,
ಯಾವ ಬಂದು
ನಿಮ್ಮನ್ನು ನಾವು ಪ್ರಶ್ನೆ ಮಾಡ್ತಾ ಇಲ್ಲ. ಸರ್ಕಾರ ಒಂದು ಕಾನೂನನ್ನು ತಂದಾಗ ಅನುಷ್ಠಾನ ಮಾಡುವಂತ ಶಕ್ತಿ ಇರುವುದು ಯಾರಿಗೆ ಕೇಳಿದ್ರೆ ಮುಂದಿನ ಸರ್ಕಾರಕ್ಕೆ,
ಕೇಳ್ಕೊಂಬ. ಉತ್ತರ ಒಂದು
ಬಂದಿದೆ ಸರ್.
ಒಂದು ಸರ್ಕಾರ ಹೋದ್ರೆ.
ಹಾಂ, ಬಂದಿದೆ ಸರ್.
ಹಾಗಾದ್ರೆ
ಓಕೆ
ಆಮೇಲೆ ಕಲ್ಪಕ್ಷ ನಾಯಕ್
ನೀವು ತಂದಿರೋ ಕಾನೂನು ಯಾವುದು? ಆಹಾರ ಭದ್ರತಾ ಕಾಯ್ದೆ.
ಬಂದಿದೆ.
ಅನುಷ್ಠಾನ ಮಾಡ್ತಾ ಇರೋದು ಯಾರು?
ಹಾಂ, ಬಂದಿದೆ ಸರ್. ಇದು ಟೈಮ್ ತೊಗೊಂಡಿದ್ದಾರೆ 15 ದಿವಸ ಡೆಪ್ಟಿ CM.
ತಂದವರಿಗೆ ಗೌರವ ಅಲ್ಲ, ಅನುಷ್ಠಾನ ಮಾಡುವವರಿಗೂ ಗೌರವ ಇರಬೇಕಲ್ಲ. ಕರ್ನಾಟಕ ರಾಜ್ಯಕ್ಕೆ 22 ಲಕ್ಷ ಕ್ವಿಂಟಾಲಿಗೆ ಪ್ರತಿ ತಿಂಗಳು 22.5 ಲಕ್ಷ ಕ್ವಿಂಟಾಲ್ ಅಕ್ಕಿಯನ್ನು ಉಚಿತವಾಗಿ ಕೇಂದ್ರ ಸರ್ಕಾರ ಕೊಡುತ್ತೆ ಅಂತ ಹೇಳುವಾಗ ಅನ್ನಭಾಗ್ಯ ನಮ್ಮದೇ ಅನ್ನಭಾಗ್ಯ, 10 ಕೆಜಿ ಅಕ್ಕಿ ಬೇಡೋ ಬೇಕೋ ಬೇಡೋ.
ಇದು ಬಂದಿದೆ ಸರ್. ಇದು ಬಂದಿಲ್ಲ, ಇದು ಬಂದಿದೆ, ಇದು ಬಂದಿಲ್ಲ ಸರ್. ಹ್ಞೂ ಸರ್. ಇದು ಶಿವರಾಜ್ ತಂಗಡಿಗೆ ಹಿಂದುಳಿದ ವರ್ಗ ಸರ್.
ಅದರೊಳಗೂ ನಿಮ್ಮ ಉಪಮುಖ್ಯಮಂತ್ರಿಗಳು, ನಿಮ್ಮ ಅಂದ್ರೆ ಕರ್ನಾಟಕ ಸರ್ಕಾರದ ಉಪಮುಖ್ಯಮಂತ್ರಿಗಳು DK Shiva, MB Patil ಸ್ವಲ್ಪ ಇರಿಯಪ್ಪ, ನೀವು ನಮ್ಮ ಸ್ನೇಹಿತರು, ಯಾಕೆ ಸತ್ಯ ಹೇಳಬಾರ್ದು? ನೀವು ಸತ್ಯ ಒಪ್ಕೊಳ್ಳಿ ಅಂದೆ.
ಅನ್ನ ಭಾಗ್ಯನೂ ನಮ್ದೇ.
ಅಲ್ಲ, ಅದೇ ಹೇಳಿದೆ ನಾನು. ಅಲ್ಲ, ಇದನ್ನೇ ನೀವು ಹೇಳದ್ದು, ನೀವು ಹೇಳ್ತಾ ಇರೋದು ಇದೆ. ಅನ್ನ ಭಾಗ್ಯ ಕೊಟ್ಟವ್ರು ಯಾರು ಪ್ರಶ್ನೆ ಅಲ್ಲ, ನಮ್ದು ಅಂತ ಹೇಳಿಬಿಟ್ರಿ. ಜನ ನಂಬಿದ್ರೆ ವಾದ ಇಲ್ಲ. ಅದರೊಳಗೆ ಉಪಮುಖ್ಯಮಂತ್ರಿ ಹೇಳ್ತಾರೆ, ಇವತ್ತು ಶ್ರೀರಾಮಚಂದ್ರನ ಪ್ರಾಣ ಪ್ರತಿಷ್ಠೆಯ ದಿವಸ ಎಲ್ಲ ಮನೆಗೆ ಹೋಗಿ ಅಕ್ಷತೆಯನ್ನು ಕೊಟ್ಟರು ಬಿಜೆಪಿಯವರು, ಪರಿವಾರದವರು. ಆ ಅಕ್ಷತೆಯಲ್ಲಿ ಅಕ್ಕಿಯೇ ನಮ್ಮದಂತೇಳಿ. ಅಲ್ಲ, ಅನ್ನಭಾಗ್ಯದ ಅಕ್ಕಿ, ಅನ್ನಭಾಗ್ಯದಲ್ಲಿ ಅಕ್ಕಿ ಕೊಡ್ತಾ ಇರೋದು ಕೇಂದ್ರ ಸರ್ಕಾರ ಮಾತ್ರ. ರಾಜ್ಯ ಸರ್ಕಾರ ನೀವು ಹಣ ಕೊಡ್ತಾ ಇದ್ದೀರಿ. ರಾಜ್ಯ ಸರ್ಕಾರ ಕೇಳಿ, ಮಂತ್ರಿಗಳು ಈ ಕಡೆ ಕೇಳಿ, ರಾಜ್ಯ ಸರ್ಕಾರ ನೀವು ಹಣ ಕೊಡ್ತಾ ಇದ್ದೀರಿ, ಅಕ್ಕಿ ಕೊಡ್ತಾ ಇಲ್ಲ. ಯಾರು ಹೇಳ್ತಾ ಅಕ್ಕಿ ಕೊಟ್ಟಿಲ್ಲ ಅಂತ ಹೇಳಿ?
ಕೊಡ್ಬೇಕಾದ್ರೆ ನೀವು ಕೊಡ್ತಿಲ್ಲ.
ಅಯ್ಯೋ, ಗೊತ್ತಿಲ್ಲ ನಿಮ್ಗೆ.
ನೀವು ಎಲ್ಲಿ ಕೊಟ್ರಿ ಅಕ್ಕಿ?
ಭಾಗ್ಯ ಈಗ ಅಕ್ಕಿ
ನೀವು ಅಕ್ಕಿ ಎಲ್ಲಿ ಕೊಟ್ರಿ?
ಕೇಳಿ.
ಬಂದಿದ್ವಲ್ಲ
ನೀವು ಅಕ್ಕಿ
ಅಲ್ಲ, ಇವಾಗ ಬರೋ ಅಕ್ಕಿ ಎಲ್ಲಿಂದ
ಆಯ್ತು,
ಕೊಡೋದಕ್ಕೆ ಫುಡ್
ಅನ್ನಭಾಗ್ಯ ಅಕ್ಕಿ ಅವನ ಅಯೋಧ್ಯೆಯಿಂದ
ಕರ್ನಾಟಕದಲ್ಲಿ ಹೋಗಿದ ಅಕ್ಕಿ
ಕಾರ್ಪೊರೇಷನ್ ಬೇಡ ಅಂದ್ರಿ ನೀವು.
ಬಂದಿದ್ವು.
FC ಅವರು, ಫುಡ್ ಕಾರ್ಪೊರೇಷನ್ ಅವರು ಡೆಲ್ಲಿಯಿಂದ
ಈಗ
ಎಂತ ಏನ್ ನಿಮ್ಗೆಲ್ಲ ಸುಳ್ಳು ಹೇಳಿ ಅಲ್ಲ, ನೀವು ಬಹಳ ಯೋಗ್ಯ, ಸುಳ್ಳು ಹೇಳಿ ಬರುದಿಲ್ಲ ನಿಮ್ಗೆ, ಸುಮ್ಮನೆ ಒದ್ದಾಟ ಮಾಡಬೇಡಿ.
ಕೊಡ್ತಕ್ಕಂಥದ್ದು ಕರ್ನಾಟಕದಲ್ಲಿ ಹೋಗಿದ್ದ ಅಕ್ಕಿ. ಅವ್ರ ಒಪ್ಪಂದ ಡೆಲ್ಲಿ ಕೇಂದ್ರ ಸರ್ಕಾರದಲ್ಲ. ನೀವು ಈ ರೀತಿ ಕೇಳಿದ್ರೆ ಈ ರೀತಿ ಕೇಳಬೇಕಾಗತ್ತೆ.
ಈಗ ಅದು ಬಸವರಾಜ್
ಎಲ್ಲಿ ಅಕ್ಕಿ ಪ್ರೊಕ್ಯೂರ್ಮೆಂಟ್ ಎಲ್ಲಿಂದ ಮಾಡ್ತಾ ಇದ್ದಾರೆ?
ಈಗ
ಈಗ
ರಾಜ್ಯಗಳಿಂದ ಮಾಡ್ತಾ ಇದ್ದಾರೆ.
ಸಭಾನಾಯಕರು ಕೇಳಿ,
ಈಗ ಒಂದ್ ನಿಮಿಷ
ಕರ್ನಾಟಕದ ಅಕ್ಕಿ ಕರ್ನಾಟಕ ಜನರು ಕೊಡ್ತಾ
ಈಗ
ಬಸವರಾಜ್
ಇದ್ವಿ.
ಅಲ್ಲಲ್ಲ, ಈಗ ಹಾಗಲ್ಲ, ಈ
ಈಗ ನೋಡಿ,
ಸಿದ್ದರಾಮಯ್ಯನವರು ಪ್ರಪ್ರಥಮ ಬಾರಿಗೆ 2013ರಲ್ಲಿ ಮುಖ್ಯಮಂತ್ರಿ ಆದಾಗ ಸ್ಟೇಡಿಯಂನಿಂದ ಬಂದು ಫಸ್ಟ್
ವಾದದಲ್ಲಿ ಎರಡು ಕೇಳಿ ಸರ್, ವಾದದಲ್ಲಿ ಹಾಗಲ್ಲ ಸಭಾನಾಯಕರೇ,
ಈಗ
ಕ್ಯಾಬಿನೆಟ್ ಸೈನ್ ಮಾಡಿದ್ದೆ ಅನ್ನಭಾಗ್ಯ ಸ್ಕೀಮ್ಗೆ.
ಒಂದ್ ನಿಮಿಷ ಬಸವರಾಜ್ ಅವರು ಸರ್, ಈಗ ಪೂಜಾರಿ ಅವ್ರು ಒಂದ್ ನಿಮಿಷ, ಪೂಜಾರಿ ಅವ್ರ ಎಲ್ಲಿ ಕೇಳಿ, ನಾಯಕರ
ಸಭಾನಾಯಕರು ಕೇಳಿ, ನೀವು ಯಾವುದಕ್ಕೆ ಕೇಳಿ, ನೀವು ಫಸ್ಟಿಗೆ ನೀವು ಸಿದ್ದರಾಮಯ್ಯನವರು ವಿಧಾನಸೌಧಕ್ಕೆ ಬಂದು ಒಂದ್ ನಿಮಿಷ ಸರ್,
ಅವ್ರು
ಒಂದ್ ಕೇಳಿ
ಒಂದ್ ನಿಮಿಷ ಹೇಳಿ
ಈಲ್ಡಾಗಲಿ ಬಿಡಿ, ಪಾರ್ಟಿಗೆ.
ಹೇಳ್ತೀನಿ. ಈಗ ಅನ್ನ ಭಾಗ್ಯ ನೀವು ಹೇಳಿ, ಅನ್ನ ಭಾಗ್ಯ 5 K ನಾವು 10 kg ಅಂತ ಹೇಳಿದ್ವಿ.
ನಾನು ಹೇಳ್ತೇನೆ, ಒಂದ್ ನಿಮಿಷ
5 kg ನಾವು ಮೊದಲು ಮೊದಲು ಕೊಡ್ತಾ ಇದ್ವಿ. ತದನಂತರ 7 kg ಮಾಡಿದ್ವಿ ಹಿಂದಿನ ಸರ್ಕಾರದಲ್ಲಿ. ನೀವು ಕಡಿಮೆ ಮಾಡಿದನ 7 kg 5 kg ಮಾಡಿದ್ರಿ.
ಹೇಳಿ.
ಈಗ 4 kg ಮಾಡಿದ್ರಿ.
ಅಲ್ಲಪ್ಪ, ಈಗ ಕೊಡ್ತಾ ಇರುವಂತ ಅನ್ನಭಾಗ್ಯ ಸಕ್ಕಿ ಅಲ್ಲ ಕೇಳಿ.
ಮುಂದೆ ಕೇಳಿ, ಮುಂದೆ ಕೇಳಿ, ಈಗ ಇನ್ನೂ 5 kg ಕೊಡಕ್ಕೆ ನಾವು ದುಡ್ಡು ಕೊಡ್ತೀವಿ ಅಂದ್ರು ನೀವು ಅಕ್ಕಿ ಕೊಡ್ಲಿಲ್ಲ.
ಅಯ್ಯೋ, ನಮ್ಮ ರಾಜ್ಯದ ರೈತ ಸಂಘದವರು ಕೇಳಿ, ನಾನು ಹೇಳ್ತೇನೆ, ಅಲ್ಲ ನಾನು ಹೇಳ್ತೇನೆ ಕೇಳಿ.
ಅನಿವಾರ್ಯವಾಗಿ ನಾವು ದುಡ್ಡು ಕೊಟ್ಟಿದ್ದೀವಿ, ಅನಿವಾರ್ಯವಾಗಿ ದುಡ್ಡು ಕೊಟ್ಟಿದ್ದೀವಿ. ತದನಂತರ ನೀವು ಆಕ್ಷನ್ ಮಾಡಿದಿರಿ. ನಮಗೆ ರಾಜ್ಯ ಕೇಳಿದಾಗ ಕೊಡ್ಲಿಲ್ಲ, ರಾಜ್ಯ ಕೇಳಿದಾಗ ಕೊಡ್ಲಿಲ್ಲ, ಆಕ್ಷನ್ ಮಾಡಿದಿರಿ ನೀವು ಅದನ್ನ.
ಆಯ್ತು, ನೀವು ಹೇಳಿ ಆಯ್ತಲ್ಲ. ಈಗ ಕೇಳಿ, ಒಂದೊಂದೇ ಚರ್ಚೆ ಮಾಡೋಣ ಸಭಾಪತಿ ಅವರೇ, ಒಂದೊಂದೇ ಚರ್ಚೆ ಮಾಡೋಣ. ಸಭಾನಾಯಕರು ಈ ಕಡೆ ಕೇಳಿಯಪ್ಪ, ನಿಮ್ಮ ವಿರುದ್ಧ ಮಾತಾಡ್ತಿಲ್ಲ, ಈ ಕಡೆ ಕೇಳಿ. ನಿಮಗೆ ಮತ್ತೆ ಬೇರೆ ಸುಳ್ಳು ಹೇಳಲಿಕ್ಕೆ ಬರುದಿಲ್ಲ ನಿಮಗೆ, ನೀವು ಸತ್ಯವನ್ನು ಒಪ್ಕೊಳ್ಳೋರು. ನಾನು ಹೇಳೋದು ಕೇಳಿ, ನೀವ್ ಹೇಳ್ತೀರ ಅಲ್ಲ, ನಾನು ಹೇಳ್ತೇನೆ ಹಾಗಲ್ಲ ರೀ, ಹಾಗಲ್ಲ, ನಾನು ಹೇಳುದನ್ನು ಕೇಳಿಯಪ್ಪ ಸುಮ್ಮನೆ.
ಮಾನ್ಯ ಸಭಾಪತಿಗಳ ಒಪ್ಕೊಂಡ್ಬಿಟ್ರು ನಾಯಕರು, ಇವತ್ತು ಒಪ್ಕೊಂಡ್ರು.
ಆಗ ಅಲ್ಲ
ನಿಮಗೆ ಸುಳ್ಳು
ನೀವು ಸುಳ್ಳು
ಸಭಾಪತಿ, ಪಾಪ
ಕಾಂಗ್ರೆಸ್ ಸರ್ಕಾರ
ಸುಳ್ಳು ಹೇಳ್ತಾರೆ.
ಅವರೆಲ್ಲ ಒಳ್ಳೆ ಮನುಷ್ಯರು,
ನೀವು ಸತ್ಯ
ಬಿಜೆಪಿ ಬಹಳ ಚೆನ್ನಾಗಿ ಹೇಳ್ತೀವಿ ಅಂತ
ಇರಿ ಸ್ವಲ್ಪ
ಅಯ್ಯೋ,
ಒಪ್ಕೊಂಡಿದ್ರು.
ಹಿರಿಯಪ್ಪ.
ಧನ್ಯವಾದಗಳು ಸರ್.
ಅಲ್ಲ ಕೇಳಿ ಕೇಳಿ, ಅಲ್ಲ ಅವರಿಗೆ ಮಾತ್ರ ಸುಳ್ಳು ಹೇಳಲಿಕ್ಕೆ ಬರುದಿಲ್ಲ ಅಂತ ಹೇಳಿದೆ ಸಭಾಪತಿ.
ಸುಳ್ಳೇ ನಿಮ್ಮ ಮನೆ ದೇವರು ನಿಮ್ಮದು.
ಬೇರೆ ಸುದ್ದಿ ಹೋಗಿಲ್ಲ ನಾನು, ಬೇರೆ ಸುದ್ದಿ ಹೋಗಿಲ್ಲ ನಾನು.
ನಾನು ನಿಮ್ಗೆ ಪದೇ ಪದೇ ಸುಳ್ಳು ಅಲ್ಲಲ್ಲ ರೀ ಪೂಜಾರಿ ಅವರೇ,
ಕೇಳಿ, ಇವ್ರು ಹೇಳ್ತಾ ಇರೋದೇನು ಅಲ್ಲ ಅಲ್ಲ ಸರ್ ಕೇಳಿ, ಅಲ್ಲ ಈಗ ಸಭಾನಾಯಕರು ಏನ್ ಹೇಳ್ತಾರೆ, ಸಿದ್ದರಾಮಯ್ಯನವರು ಪ್ರತಿಜ್ಞಾವಿಧಿ ಸ್ವೀಕಾರ ಮಾಡಿದ ಪರುಕ್ಷಣದಲ್ಲಿ ಬಂದು
ಅಲ್ಲಲ್ಲ.
ಅಕ್ಕಿ ಕೊಟ್ಟು ಅನ್ನಭಾಗ್ಯ
ಅಲ್ಲ ಅಲ್ಲ ನಿಮ್ಮ ವಿಧಾನಸೌಧಕ್ಕೆ ಬಂದು ಅನ್ಯಕಾನಿ ಸಹಿ ಹಾಕಿದ್ರು. ಯಾವುದಕ್ಕೆ ಗೊತ್ತಾ ನಿಮಗೆ? ಕೇಂದ್ರ ಸರ್ಕಾರ ಮೊದಲು 3 ರೂಪಾಯಿ ಕೊಡ್ತಾ ಇತ್ತು, 3 ರೂಪಾಯಿ ಕೊಡ್ತಾ ಇತ್ತು ಕೇಂದ್ರ ಸರ್ಕಾರ. ರಾಜ್ಯ ಸರ್ಕಾರ 3 ರೂಪಾಯಿ ಕೊಡ್ತಾ ಇತ್ತು, ಕೇಂದ್ರ ಸರ್ಕಾರ 29 ರೂಪಾಯಿ ಕೊಡ್ತಾ ಇತ್ತು. ಕೇಳಿ, 29 ರೂಪಾಯಿ ಕೇಂದ್ರ ಸರ್ಕಾರ ಸಬ್ಸಿಡಿ ಕೊಡ್ತಾ ಇತ್ತು, ರಾಜ್ಯ ಸರ್ಕಾರ 3 ರೂಪಾಯಿ ಕೊಡ್ತಾ ಇತ್ತು. ಆ 3 ರೂಪಾಯಿಗೆ ಸೈನ್ ಹಾಕಿ ಇದನ್ನು ಸಂಪೂರ್ಣ ಉಚಿತ ಅಂತ ಕೇಳಿ.
ಸ್ವಲ್ಪ ನಾನು ಅದನ್ನ ಹೇಳಿದ್ನಲ್ಲ, ಈಗ ಫುಡ್ ಸೆಕ್ಯೂರಿಟಿ ತಂದವ್ರು ಯಾರು ಅಂತೇಳಿ ನಾನು ಹೇಳಿಲ್ವಾ?
ಅವ್ರು ಮಾತಾಡ್ಲಿ ಬಿಡಿ, ಮಾತಾಡ್ಲಿ, ಮುಗಿಲಿ ಆಗ್ಬಿಡ್ರಿ.
ಹೇಳಿದ್ರು, ಚರ್ಚೆಗೆ ಹೇಳಿದೆ ಅಲ್ಲ.
ಇರ್ಲಿ, ಒಂದ್ ನಿಮಿಷ ರೀ, ಒಂದ್ ನಿಮಿಷ. ಏಯ್ ಕೇಳಪ್ಪ ನೀನು,
ಮಾಡೋಣ ಅಂದ್ರೆ ಏನ್ ಸರ್? ನೀವು ಅವರು ಎಲ್ಲ ಸುಳ್ಳು ಹೇಳ್ತಾ ಇದ್ದಾರೆ.
ನೀವು ಬಹಳ
ಅವ್ರು ಹೇಳಿ
ಫುಡ್ ಸೆಕ್ಯೂರಿಟಿ ಆಕ್ಟ್ ತಂದವರು ನಾವು,
ಅಲ್ಲ ರಾಠೋಡ್,
ನೋಡಿ.
ಅಕ್ಕಿ ಕೊಟ್ಟಿಲ್ಲ ನಾವು, ಇವರೆಲ್ಲ ನಾವು ಕೊಟ್ಟಿದ್ದೇವೆ, ನಾವು ಬರೀ ಸಹಿ ಹಾಕ್ತೀವಿ ಅಂತ
ಒಂದ್ ನಿಮಿಷ, ನನಗೆ
ಅಲ್ಲ ರಾಠೋಡ್,
ಹೇಳಿದ್ರೆ.
ನೀವು ಯಾರದ್ ಗೊತ್ತಾಗಲಿಲ್ಲ ಇವತ್ತು, ಈಗ ಗೊತ್ತಾದ ಎಲ್ಲ ಬೆಳಗಾಗೈತಿ, ಕುತ್ಕೋ ಸಾಕು.
ಅಲ್ಲ ರಾಠೋಡ್ ಬಹಳ ದಿವಸ ಆಯ್ತು, ಎಲ್ಲೋಗಿದ್ರಿ? ಅಲ್ಲ ಅಲ್ಲ ಅಲ್ಲ, ನನಗೆ ಖುಷಿ ಏನಂದ್ರೆ ರಾಠೋಡ್ ಬಹಳ ದಿವಸ ಆಯ್ತು ಇರ್ಲಿಲ್ಲ, ಇವತ್ತು ಬಂದಿದ್ದಾರೆ, ಅದೇ ಖುಷಿ,
ಅಲ್ಲ, ನನಗೆ ಗೊತ್ತಾಗಲಿ ಯಾರು ಬಂದಾರೋ ವಿಚಾರ ಮಾಡಿದೆ ಆಮೇಲೆ.
ಅದೇ ಗೊತ್ತಾಯ್ತು. ನಾನು ಹೇಳ್ತಾ ಇರೋದು, ಈಗ ಆ 3 ರೂಪಾಯಿ ಸಬ್ಸಿಡಿ ಇದೆಯಲ್ಲ, ಅದನ್ನು 29 ರೂಪಾಯಿ ಜೊತೆಯಲ್ಲಿ 3 ರೂಪಾಯಿ ರಾಜ್ಯ ಕೊಡ್ತಾ ಇರೋದನ್ನು ಕೂಡ ಕೇಂದ್ರ ಸರ್ಕಾರ ಕೊಡುತ್ತೆ. ಸಂಪೂರ್ಣವಾಗಿ ಅಕ್ಕಿ ಉಚಿತವಾಗಿ 5 ಕೆಜಿ ಅಕ್ಕಿ ಕೊಡುವಂತ ಸಂಪ್ರದಾಯವನ್ನು ಕೇಂದ್ರ ಸರ್ಕಾರ ಮಾಡಿದ ಹಿನ್ನೆಲೆಯಲ್ಲಿ ನೀವು ರಾಮನ ಕ್ಷೇತ್ರ ಕೂಡ ನಂದು ಅನ್ನೋದು ಎಷ್ಟರ ಮಟ್ಟಿಗೆ ಆಭಾಸ ಆಗ್ಬೋದು ಅನ್ನೋದನ್ನು ಯೋಚನೆ ಮಾಡಿ ಅನ್ನೋದಷ್ಟೇ ನನ್ನ ಉದ್ದೇಶ. ಸಭಾಪತಿಯವರೇ, ಉಲ್ಲೇಖ 21, ನಮ್ಮ ಸರ್ಕಾರ ರಸ್ತೆ, ನೀರು, ಶಿಕ್ಷಣ, ಆರೋಗ್ಯ, ಕೃಷಿ, ತೋಟಗಾರಿಕೆ, ಹೈನುಗಾರಿಕೆಯಲ್ಲಿ ಅತ್ಯಂತ ಅಭಿವೃದ್ಧಿಯನ್ನ ಮಾಡಿದೆ ಅಂತ ಹೇಳ್ತಾ ಇರೋದನ್ನು ನಾನು ಕೇಳಿದೆ. ಸ್ವಾಮಿ, ಸರ್ಕಾರ ಬಂದು 8 ತಿಂಗಳಾಯ್ತು. ಸಭಾಪತಿಯವರೇ, ಸರ್ಕಾರ ಬಂದು 8 ತಿಂಗಳಾಯ್ತು. ನನ್ನ ಸರ್ಕಾರ ನನ್ನ ಸರ್ಕಾರ ಅಂತ ಹೇಳ್ತಾರೆ. ಅಭಿವೃದ್ಧಿಯಲ್ಲಿ ಮುಂಚೂಣಿಯಲ್ಲಿದ್ದೇವೆ, ಮಾದರಿಯಲ್ಲಿದ್ದೇವೆ. ಕಾಂಗ್ರೆಸ್ಸಲ್ಲಿ 136 ಜನ MLAಗಳಿದ್ದಾರೆ, 136 ಜನ. ಬಿಜೆಪಿಯಲ್ಲಿ ನಾವೊಂದು 65, 66 ಜನ ನಾವಿದ್ದೇವೆ. JDS ಅಲ್ಲಿ ಒಂದು 18-20 ಜನ ಅವರಿದ್ದಾರೆ. ಒಬ್ಬ MLA, ruling party MLA, 8 ತಿಂಗಳಾಯ್ತು, 8 ಮೀಟರ್ ರಸ್ತೆ ಮಾಡಿಲ್ಲ ಅವನ ಕ್ಷೇತ್ರದಲ್ಲಿ. 8 ಮೀಟರ್ ರಸ್ತೆ ಮಾಡ್ಲಿಕ್ಕೆ ಹಣ ಇಲ್ಲ. ಒಬ್ಬರಿಗೆ 1 ರೂಪಾಯಿ ಅನುದಾನ ಕೊಟ್ಟಿಲ್ಲ 8 ತಿಂಗಳಿಂದ. ಇವ್ರು ಗ್ಯಾರಂಟಿ ಮಾಡಲಿ, ನಂಗೆ ಸಂತೋಷ, ಬಡವರಿಗೆ ಕೊಡೋದು ನಮ್ದಾದ್ರು ವಾಯದ ಇಲ್ಲ. ಅಭಿವೃದ್ಧಿ ಮಾಡಿದ್ದೇವೆ, ಅಭಿವೃದ್ಧಿ ಮಾಡಿದ್ದೇವೆ, ಒಂದು ಅಂಗನವಾಡಿ ಮಾಡಿಲ್ಲ, ಒಂದು ಶಾಲಾ ಕಟ್ಟಡ ಮಾಡಿಲ್ಲ. ನಾವು ಹೋಗ್ತಾ ಇರುವಾಗ ಸರ್ವ ಶಿಕ್ಷಣ ಅಭಿಯಾನ ಮೊದಲು ಮಾದರಿಯಲ್ಲಿ 13,000 ಕೊಠಡಿಗಳನ್ನ ನಮ್ಮ ಸರ್ಕಾರ ಹಿಂದೆ ಕೊಟ್ಟಿತ್ತು. 6,000 ಕೊಠಡಿ ಪ್ರಾರಂಭ ಆಗಿತ್ತು. ಪ್ರಾರಂಭ ಆದ ಬಿಟ್ಟು ಉಳಿದದ್ದೆಲ್ಲ ವಾಪಸ್ ಮಾಡಿದ್ದಾರೆ. ಚರ್ಚೆ ಮಾಡೋಣ, ಚರ್ಚೆ ಮಾಡೋಣ, ನೀವು ನಿಮ್ಮಷ್ಟಕ್ಕೆ ಮಾತಾಡಬೇಡ, ಚರ್ಚೆ ಮಾಡೋಣ, ರೆಕಾರ್ಡ್ ಆಗಲಿ. ಸಭಾಪತಿಯವರೇ, ಇದು ಆನಂತರ ಒಬ್ಬ ಶಾಸಕನ ಕಲ್ಪನೆ ಏನು ಸಭಾಪತಿಯವರೇ?
ಪ್ರಕಾಶ್ ಆರಾಮ್ ಕುತ್ಕೋ ನೀ,
ಒಬ್ಬ ಶಾಸಕನ ಕಲ್ಪನೆ ಏನಂದ್ರೆ, ಕೇಳಿಪ್ಪ, ಎಲ್ಲೆಲ್ಲ ಮಾತ್ರ ಎಲ್ಲೆಲ್ಲ ತಗೊಂಡೋಗ್ಬೇಡಿ, ಒಟ್ಟಿಗೆ ಮಾತಾಡೋಣ, ಎಷ್ಟಾದ್ರೂ ಮಾತಾಡೋಣ.
ಮಾತಾಡ್ಲಿ ಅವ್ರು ಮಾತಾಡ್ಲಿ.
ಸಭಾಪತಿ ಟೈಮ್ ಕೊಟ್ಟರೆ ಎಷ್ಟೊತ್ತಿ ಬೇಕಾದ್ರೆ ಚರ್ಚೆ ಮಾಡೋಣ.
ಅಲ್ಲ,
ಸರ್, ಒಬ್ಬ
ನಾವು ಹೇಳ್ತಾ ಇರೋದು,
ಈಗ
ಶಾಸಕನ ಕಲ್ಪನೆ ಏನಂದ್ರೆ,
ನೀವು ನಿಮ್ ಬಜೆಟ್ಗಿಂತ ಜಾಸ್ತಿ ದುಡ್ಡು ಖರ್ಚು ಮಾಡಿ 2 ಲಕ್ಷ ಕೋಟಿಗಿಂತ ಪೆಂಡಿಂಗ್ ಬಿಲ್ಸಿಟ್ಟು ಹೋಗಿದ್ದೀರಿ ಇಲ್ಲಿ.
ಪಾಟೀಲ್ರ, ಏ ಮಲ್ಲಣ್ಣ,
ಇಲ್ಲಿಟ್ಟು ಹೇಳ್ತೇನೆ ನಾನು ನಿಮಗೆ, ಇವತ್ತು ಭಾರತ ದೇಶದಲ್ಲಿ, ಕರ್ನಾಟಕ ರಾಜ್ಯದಲ್ಲಿ ಯಾವುದಾದ್ರೂ ಒಂದು ಸರ್ಕಾರ ಮತ್ತೊಂದು ಸರ್ಕಾರಕ್ಕೆ ಹಸ್ತಾಂತರ ಆಗುವಾಗ ಆರ್ಥಿಕವಾಗಿ ಬಲಿಷ್ಠ ಇರುವಂತ ರಾಜ್ಯ ಯಾವುದು ಕೇಳಿದ್ರೆ ಅದು ಕರ್ನಾಟಕ.
ಮಲ್ಲಣ್ಣ ಈಗ ಬ್ಯಾಡ್ರಿ,
ಬೊಮ್ಮಾಯಿ ಸರ್ಕಾರ ಹೋಗುವಾಗ ನಾವು ಏನಾಯ್ತು ಸಭಾಪತಿ ಅವರು, ಇವ್ರು ಬರ್ತಾರೆ ಅಂತ ನಮ್ಗೆ ಗೊತ್ತಿಲ್ಲ. ಕೇಳಿ ಕೇಳಿಯಪ್ಪ.
ಅವ್ರು ಮಾತಾಡ್ರಿ.
ಅಲ್ಲ.
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ ಪೂಜಾರು
ಹೇಳಿದ್ರೆ ಹೇಗೆ?
ಅವ್ರು ಹೇಳಿಕೆ
ನೋಡ್ರಿ, ಒಂದ್ ನಿಮಿಷ,
ಬರೀ ಸತ್ಯಕ್ಕೆ ದೂರವಾದದ್ದೇ
ಕೊಡ್ತಾರೆ ನೋಡಿ.
ಒಂದ್ ನಿಮಿಷ ಕೇಳಿ.
ಹೇಳಿದ್ರೆ ಹೇಗೆ?
ನಾನು ಒಂದೇ ನಿಮಿಷ, ಒಂದೇ ನಿಮಿಷ, ಒಂದೇ ನಿಮಿಷ, ವಿರೋಧ ಪಕ್ಷ ನಾಯಕರೇ, ಒಂದೇ ನಿಮಿಷ.
ಬರೀ ಸತ್ಯಕ್ಕೆ ದೂರವಾದದ್ದೇ ಹೇಳಿದ್ರೆ ಹೇಗೆ?
ಬೆಳಗ್ಗೆ.
ಏನಾದ್ರು.